ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಚೋಳ ಸಾಮಂತರು ಹೊಯ್ಸಳ ರಾಜ್ಯವನ್ನು ಆಕ್ರಮಿಸ್ಕೊಳ್ಳೋಕೆ ಅಂತ ಬಂದಿರ್ತಾರೆ. ಆಗ ಮುಂದೆ ತೊಂದರೆಗಳು ಆಗದೆ ಇರಲಿ ಅಂತ ಹೇಳ್ಬಿಟ್ಟು ರಾಜತಂತ್ರಜ್ಞ ನಿಪುಣರಾಗಿದ್ದಂತಹ ಮಂತ್ರಿಯಾಗಿದ್ದ ಗಂಗರಾಜರು ಚೋಳ ರಾಜಕುಮಾರಿಯನ್ನ ಎರಿಯಂಗರಿಗೆ ಕೊಟ್ಟು ಮದುವೆ ಮಾಡಿಸಿರ್ತಾರೆ. ಇದರಿಂದಾಗಿ ತಮಿಳಿನ ಚೋಳ ರಾಜ್ಯಕ್ಕೂ ಹೊಯ್ಸಳ ರಾಜ್ಯಕ್ಕೂ ಸ್ವಲ್ಪ ಸಮಾಧಾನ ಏರ್ಪಟ್ಟುತ್ತೆ. ಮನೆಗೆ ಮಡದಿಯಾಗಿ ಬಂದಂತಹ ಆ ಹೆಣ್ಣನ್ನ ಪ್ರಭುಗಳು ಚೋಳದೇವಿ ಅಂತೆಲ್ಲ ಕರೀತಿರ್ತಾರೆ. ಆ ನಂತರ ಆಕೆ ಪಟ್ಟಮಹಿಷಿ ಆದ್ಮೇಲೆ ಆಕೆಗೆ ಮಹಾದೇವಿ ಅನ್ನೋ ಒಂದು ಹೊಸ ಹೆಸರು ಕೂಡ ಬರುತ್ತೆ. ಮದುವೆ ಆದ ಹೊಸದ್ರಲ್ಲಿ ಮಹಾದೇವಿ ಅಕ್ಕ ಅವರು ಒಮ್ಮೆ ಗಂಗರಾಜರ ಜೊತೆಗೆ ಹೇಳಿರ್ತಾರೆ, ಭೀಷ್ಮರು ಅಂಬಿಕೆಯನ್ನು ಮಾತ್ರ ತಂದ್ರ, ಇನ್ನು ಅಂಬೆ ಅಂಬಾಲಿಕರನ್ನ ತಂದ್ರಲ್ವಾ ಅಂತ ಹಾಸ್ಯ ಮಾಡ್ತಾಳೆ. ಅಂದ್ರೆ ಈ ಅಮಾತ್ಯರ ಇದ್ದ ಗಂಗರಾಜರನ್ನ ಎಲ್ರು ಭೀಷ್ಮ ಅಂತ ಕರೀತಿರ್ತಾರೆ. ಹೇಗೆ ಭೀಷ್ಮ ಕೌರವ ಒಂದು ರಾಜ್ಯಕ್ಕೆ ಆಧಿಪತ್ಯವನ್ನ ಮಾಡದೇ ಇದ್ರೂ ಕೂಡ ಪೂರ್ತಿ ತಳದಿಂದ ಅದು ನಿಲ್ಲಲಿಕ್ಕೆ ಸಹಾಯ ಮಾಡಿದ್ರು, ಅದೇ ರೀತಿ ಗಂಗರಾಜರು ಕೂಡ ಮಾಡಿರ್ತಾರೆ. ಹಾಗಾಗಿ ಅವರನ್ನ ಎಲ್ಲರೂ ಭೀಷ್ಮರು ಅಂತ ಕರೀತಿರ್ತಾರೆ. ಈತನ ಒಂದು ಮಧ್ಯಸ್ಥಿಕೆಯಿಂದಲೇ ಚೋಳ ರಾಜಕುಮಾರಿ ಇಲ್ಲಿಗೆ ಪಟ್ಟಮಹಿಷಿಯಾಗಿ ಬಂದಿರ್ತಾಳೆ. ಹಾಗಾಗಿ ಆಕೆ ಇನ್ನು ಅಂಬೆ ಅಂಬಾಲಿಕರನ್ನು ತರಬೇಕಲ್ವಾ ನೀವು ಅಂತ ಹಾಸ್ಯ ಮಾಡಿದಾಗ ವಾಕ್ಚತುರರಾಗಿದ್ದ ಗಂಗರಾಜರು ಕೂಡ ನಮ್ರತೆಯಿಂದ ನಗ್ತಾ ಇರ್ತಾರೆ. ಅಂಬಾಲಿಕೆ ಸಿಕ್ಕಿದ್ರೆ ತಮಗೆ ತಂದು ಸವತಿಯಾಗಿಸ್ತೀನಿ, ಆದ್ರೆ ಅಂಬೆ ಮಾತ್ರ ಬೇಡವೇ ಬೇಡ ಅಂತೇಳಿ ಹೇಳ್ತಾರೆ. ಪತಿ ಪರಂಧಾಮವನ್ನ ಐತ ಕೊಂಡು ಸೇರ್ಕೊಂತಾರೆ. ಆನಂತರ ಮಹಾದೇವಿ ಅಕ್ಕ ಅವರು ಗಂಗರಾಜರನ್ನ ಮಹಾಸಚಿವ ಸ್ಥಾನಕ್ಕೆ ತಂದ್ಕೊಂತಾರೆ. ಆಗ ಪಂಚಪ್ರಧಾನರಲ್ಲಿ ಗಂಗರಾಜರನ್ನೇ ಮಹಾಪ್ರಧಾನರಾಗ್ತಾರೆ. ಸರ್ವ ಸೇನೆಗಳ ಆಧಿಪತ್ಯನೂ ಕೂಡ ಅವ್ರಿಗೆ ಸೇರಿದ್ದಾಗಿರುತ್ತೆ. ಇಂಥ ಗಂಗರಾಜರ ಆಗಮನವನ್ನ ಈಗ ಇವರೆಲ್ಲರೂ ನಿರೀಕ್ಷೆ ಮಾಡ್ತಾ ಇರ್ತಾರೆ. ರಾಜಮಾತೆ ಮತ್ತು ಇತರ ಪ್ರಧಾನಿಗಳೆಲ್ಲರೂ ಸೇರಿರ್ತಾರೆ. ಗಂಗರಾಜರು ಮಾತ್ರ ಸ್ವಲ್ಪ ತಡವಾಗಿ ಬರ್ತಾರೆ. ಬಂದವರೇನೆ ಕಾಲ ಮೀರಿ ಬಂದದ್ದಕ್ಕೆ ಸಭೆಯವರ ಮತ್ತು ರಾಜಮಾತೆಯವರ ಕ್ಷಮೆಯನ್ನ ಕೇಳ್ತಾರೆ, ಕೂತ್ಕೊಂತಾರೆ. ಅಲ್ಲಿ ತಂತ್ರಪಾಲ ಹೇಮಾದ್ರಿಯವರು ಆಗ್ಲೇ ಸಿದ್ಧವಾಗಿ ನಿಂತಿರ್ತಾರೆ. ಅವರು ಗಂಗರಾಜರ ಹತ್ರ ಬರ್ತಾರೆ, ಕೂತ್ಕೊಂತಾರೆ, ಹೇಳ್ತಾರೆ, ರಾಜಮಾತೆಯವರ ಮನಸ್ಸನ್ನ ಹೇಳ್ತಾರೆ. ಉಪನಯನದ ಮಹೋತ್ಸವಕ್ಕೆ ಎಲ್ಲ ಸಾಮಂತರು ಮತ್ತು ರಾಜವರ್ಗದವರು, ಉನ್ನತ ಉದ್ಯೋಗಸ್ಥರು, ಯಶೋವಂತರಾದಂತಹ ವಣಿಜರು, ನಾಗರಿಕರ ಆಗಮನ ಇವೆಲ್ಲವೂ ಕೂಡ ಇದಕ್ಕೋಸ್ಕರನೇ ಮಾಡಿರೋದು ಅಂತೇಳಿ ಹೇಳ್ತಾರೆ. ಗಂಗರಾಜರು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾರೆ. ಆನಂತರ ತಲೆದೂಗ್ತಾರೆ, ಆಗಬಹುದು ಅಕ್ಕ ಅವ್ರದ್ದು ಸರಿಯಾದ ಯೋಚನೆ ಅಂತಾರೆ. ಹಲವಾರು ರಾಜಕೀಯ ವಿಷಯಗಳನ್ನ ಆಮೇಲೆ ಚರ್ಚೆ ಮಾಡ್ತಾರೆ. ಆಮೇಲೆ ಗಂಗರಾಜರು ರಾಜಮಾತೆ ಹತ್ರ ಬಂದು ಹೇಳ್ತಾರೆ, ಅಕ್ಕ ಅವರ ಆಸೆ ಕೈಗೂಡಲಿ, ನಿಮ್ಮ ದ್ರಾವಿಡ ಬುದ್ಧಿ ಸೂಕ್ಷ್ಮಕ್ಕೆ ನಂಗೆ ತುಂಬ ಮೆಚ್ಚುಗೆ ಆಯಿತು, ಆದರೆ ಈ ವಿಷಯ ಪ್ರಭುಗಳಿಗೆ ಹೇಳಬಾರ್ದು ತಾನೆ ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಏ ಉಂಟೆ, ಹಾಗಿದ್ರೆ ನಿಮ್ಮನ್ನೆಲ್ಲ ಇಲ್ಲಿಗೆ ಬರ್ಮಾಡ್ಕೊಳ್ಳೋ ಪ್ರಮೇಯ ಏನಿದ್ದಿತ್ತು? ನಮ್ಮ ರಾಜವಂಶದ ವೃದ್ಧಿಗೆ ಒಂದು ಕುಸುಮ ಬೇಕಲ್ವಾ? ಇಷ್ಟು ದೊಡ್ಡ ರಾಜ್ಯವನ್ನ ನಿರುಪಾಧಿಕವಾಗಿ ನಡೆಸ್ತಿರೋ ನೀವುಗಳು ಇದನ್ನು ಯೋಚನೆ ಮಾಡ್ಬೇಕಲ್ವಾ?
ನಮ್ಮ ಹಿರಿಯ ಮಗ ಬಲ್ಲಾಳ ರಾಜನಿಗೆ ಒಂದು ಗಂಡು ಮಗು ಆಗಿದ್ದಿದ್ರೆ ನಾನು ಯೋಚನೆ ಮಾಡ್ತಿರ್ಲಿಲ್ಲ. ಆದ್ರೆ ಅವರು ಅಕಾಲ ಮೃತ್ಯುವಿಗೆ ಈಡಾದ್ರು. ಆ ಬಲ್ಲಾಳ ರಾಜನ ಮೂರು ಜನ ಹೆಂಡತಿಯರು ಕೂಡ ಒಂದೇ ತಾಯಿ ತಂದೆಯ ಮಕ್ಕಳು. ಆ ಹೆಣ್ಣು ಮಕ್ಕಳ ಬಡ್ ಮಡಿಲು ಕೂಡ ಬರದಾಗ್ಬಿಟ್ಟಿದೆ. ಇದೆಲ್ಲ ನೆನೆಸ್ಕೊಂಡಷ್ಟು ದುಃಖ ಹೆಚ್ಚಾಗುತ್ತೆ. ದ್ವಾರವತಿಯನ್ನ ಸುಟ್ಟು ಭಸ್ಮ ಮಾಡಿದ್ದಲ್ಲದೆ ಹಿಂದಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದ ಮೇಲೆ ದಂಡೆತ್ತಿ ಬಂದಿದ್ರು ಆ ಸಂತಾನ ರಾಜರಾದಂತಹ ಮಾಳವ ಜಗದ್ದೇವ ಅವರು. ಆ ಚಾಲುಕ್ಯ ಸಾಮಂತ ಅವನ ಪೌರುಷ ವಾಕ್ಯಗಳಿಗೆ ಒಂದು ಸ್ವಲ್ಪನೂ ಭಯ ಪಡದೆ ನಮ್ಮ ಮಕ್ಕಳು ಅಂದ್ರೆ ಇದೇ ಬಲ್ಲಾಳ ರಾಜರು, ಅಮ್ಮ ನಿಮ್ಮ ಪಾದದಾಣೆ ಆ ಕಳಲನ್ನ ನಾವು ತುಂಡಿಸಿ ಬರ್ತೀವಿ ಅಂತ ಹೇಳ್ಬಿಟ್ಟು ಉಡುಗೆ ಹೋಗಿದ್ದ ನಮ್ಮ ಮನಸ್ಸಿಗೆ ಧೈರ್ಯವನ್ನು ತಂದುಕೊಟ್ರು. ರಣರಂಗವನ್ನ ಪ್ರವೇಶ ಮಾಡಿದ್ರು. ಮದಿಸಿದ ಆನೆಗಳು ಜೊಂಡನ್ನು ಕಿತ್ತು ಚೆಲ್ಲಾಡೋ ಹಾಗೆ ಶತ್ರು ಸೈನ್ಯವನ್ನ ಸವರಿದ್ರು. ಸೆರೆ ಸಿಕ್ಕಿದ ಆ ಜಗದ್ದೇವನ ಬಾಯಲ್ಲಿ ದೇಹಿ ಅಂತ ಹೇಳಿಸಿ ಅವನ ಜಂಬದ ಎದೆ ಮೇಲೆ ಅನರ್ಘ್ಯವಾದ ಒಂದು ಸರದಲ್ಲಿದ್ದಂತಹ ಪಚ್ಚೆಯನ್ನು ಕಿತ್ಕೊಂಡು ಬಂದು ವಿಜಯೋತ್ಸಾಹದಿಂದ ನಗರವನ್ನ ಪ್ರವೇಶ ಮಾಡಿ ನಮಗೂ ಬಂದು ನಮಸ್ಕಾರ ಮಾಡಿ, ಅವ್ವ ಇದು ಆ ಕಳನ ಎದೆ ಮೇಲೆ ಮೆರೀತಿದ್ದ ಈ ಪಚ್ಚೆ ಅಂತ ಹೇಳ್ಬಿಟ್ಟು ನಮ್ಗೆ ಒಪ್ಸಿದ್ರು. ಆ ದಿನವನ್ನ ಹೇಗ್ ಮರೆಯೋದು ಅಂತ ಕಣ್ಣೀರು ಹಾಕ್ತಾರೆ. ನಮ್ಮ ಯಜಮಾನರ ಅಂತ್ಯವನ್ನ ಕಾಯ್ತಿದ್ದಂತಹ ಚಕ್ರಗೊಟ್ಟ, ತಲೆಯೂರು, ಕೋಳಾಲ, ಚಂಗೇರಿ, ಹಂಜೇರು ಈ ಊರುಗಳ ಸಾಮಂತರ ನಾಯಕರು ಕೂಡ ದ್ರೋಹಿಗಳಾಗ್ಬಿಟ್ರು. ಆಗ ನಮ್ಮ ಮಕ್ಕಳು ಸ್ವಲ್ಪ ಅಧೈರ್ಯ ಪಟ್ಟಾಗ ಅಣ್ಣಂದಿರು ನೀವೆಲ್ಲರೂ ಸೇರ್ಕೊಂಡು ಅವರನ್ನೆಲ್ಲ ಸಡೆ ಬ ಸದೆ ಬಡಿದ್ರಿ, ಇನ್ಯಾವತ್ತೂ ಅವರು ತಲೆ ಎತ್ತದ ಹಾಗೆ ಮಾಡಿದ್ರಿ. ಈ ನಿಮ್ಮೆಲ್ಲರ ಸ್ವಾಮಿ ಭಕ್ತಿ, ದೇಶ ಸೇವೆ ನಮ್ಮನ್ನು ಯಾವತ್ತಾದ್ರೂ ಮರೆಯೋಕ್ಕೆ ಬಿಡುತ್ತಾ? ಇಷ್ಟಾದ್ರೂ ಕೂಡ ನಮ್ಮ ದುರ್ದಿನಗಳು ಮುಗುದಿಲ್ಲ. ಪಟ್ಟಾಭಿಷೇಕ ಆದ ನಾಲ್ಕನೇ ವರ್ಷಕ್ಕೇನೆ ನಮ್ಮ ಹಿರಿಯ ಮಗ ಆದ ಬಲ್ಲಾಳ ರಾಜರು ಕೆಟ್ಟ ಗ್ರಹದ ಉಲ್ಬಣಿಗೆ ಸಿಕ್ಕಿ ಸತ್ ಹೋದ್ರು. ಆಗ್ಲೂ ಕೂಡ ನಿಮ್ಮ ಸಮಾಧಾನನೇ ನಮ್ಮ ದುಃಖವನ್ನ ನುಂಗುಕೊಳ್ಳೋ ಹಾಗೆ ಮಾಡ್ಕೊಳ್ತು. ಆತನ ಮೂರು ಜನ ಪತ್ನಿಯರಿಗೂ ಅಂದ್ರೆ ಒಂದೇ ತಂದೆ ತಾಯಿ ಮಕ್ಕಳಿಗೆ ಏಕಕಾಲದಲ್ಲೇ ಈ ವೈಧವ್ಯ ಒದಗಿತು. ಈ ಘೋರ ದುಃಖ ಇವುಗಳನ್ನ ನೋಡಿ ನಮ್ಮ ಎರಡನೇ ಮಗ ಆದಂತಹ ಈ ಬಿಟ್ಟಿದೇವ ಅಂದ್ರೆ ವಿಷ್ಣುವರ್ಧನ ಅವರು ಹೆಣ್ಣು ಜನ್ಮನೆ ದುಃಖ ಸಾಗರ ಅಂತ ಎಣಿಸ್ಬಿಟ್ಟು ತಾವು ಮದುವೆ ಆಗೋದಿಲ್ಲ ಅಂತಲೇ ಹೇಳ್ತಾ ಇದ್ರು. ಎಷ್ಟು ವಿಧವಾಗಿ ಹೇಳ್ಕೊಂಡ್ರು ಕೇಳ್ಕೊಂಡ್ರು ಕೂಡ ಅವ್ರ ನಿರ್ಧಾರ ಇನ್ನು ಆ ದುಃಖದ ಮೇಲೇನೆ ನೆಲೆಸಿದೆ. ಅವ ಇವರ ಆತ್ಮಗಳು ನಮ್ಮ ದೆಸೆಯಿಂದ ದುಃಖಕ್ಕೆ ಈಡಾಗ್ಬಿಟ್ಟಿವೆ. ಅತ್ತಿಗೆಯರ ದುಃಖಗಳನ್ನ ನಮ್ಮಿಂದ ನೋಡಕ್ಕಾಗ್ತಾ ಇಲ್ಲ. ಸಿಂದಗೆರೆಯ ಅವ್ರ ತಂದೆ ಮನೇಲಿ ಅವ್ರು ಇದ್ದಾರೆ, ಆದ್ರೆ ನಮ್ಮ ಎದೆ ಮೇಲೆ ಕೂತ್ಕೊಂಡು ಅವರು ನಿಟ್ಟುಸಿರು ಬಿಡ್ತಾ ಇದ್ದಾರೇನೋ ಅಂತ ನನಗನ್ಸುತ್ತೆ. ಸಿಂಹಾಸನದ ಮೇಲೆ ಕೂತಿರೋ ನಮಗೆ ಸಿಂಹದ ಮೇಲೆ ಕೂತ ಹಾಗನ್ಸುತ್ತೆ, ನೆಮ್ಮದಿ ಇಲ್ಲ.
ಎದ್ರೆ, ಕೂತ್ರೆ, ಹೋದ್ರೆ, ಬಂದ್ರೆ, ಅನ್ನದಲ್ಲಿ, ನೀರಿನಲ್ಲಿ, ಹಾಲಲ್ಲಿ, ಹಾಸಿಗೆನಲ್ಲಿ, ರಣದಲ್ಲಿ, ಆಪ್ತರೆಂದು ಹಿತವರೆಂದು ನಂಬಿದವ್ರ ಕೈಯಲ್ಲಿ ಯಾವಾಗ ಹೇಗೆ ಆಹುತಿ ಆಗ್ತೀವೋ ಗೊತ್ತಿಲ್ಲ. ಮೃತ್ಯು ನಮ್ಮನ್ನ ಸದಾ ಹವಣಿಸಕ್ಕೆ ಕಾಯ್ತಾ ಇರುತ್ತೆ. ನಮಗೆ ಮದುವೆ ಬೇಡ, ನಿಮ್ಗಷ್ಟು ಬೇಕಿದ್ರೆ ನಮ್ಮ ತಮ್ಮ ಆದ ಉದಯಾದಿತ್ಯ ಅವ್ರಿಗೆ ಮದುವೆ ಮಾಡಿ, ಅವ್ರಿಗೆ ಒಂದು ಗಂಡು ಮಗು ಆದ್ರೆ ನಮಗದ ಆದ ಹಾಗೇನೆ ಅಂತ ಅಂತಿದ್ರು. ಅದನ್ನ ಕೇಳಿ ಕೇಳಿ ನಮಗೂ ಸಾಕಾಯ್ತು. ಸರಿ, ಒಂದ್ ವೇಳೆ ನಮ್ಮ ಕಿರಿ ಮಕ್ಕಳು ಉದಯಾದಿತ್ಯರಿಗೆ ಮದುವೆ ಮಾಡಿದ್ರೆ ಸರಿ ಅಂತಲೂ ನಾನು ಅಂದ್ಕೊಂಡೆ. ಆದ್ರೆ ಮೃತ್ಯು ಮತ್ತೊಮ್ಮೆ ನಮ್ಮ ಹೃದಯಕ್ಕೆ ಕಿಚ್ಚೋಡಿತು. ಅಣ್ಣಂದ್ರ, ನಿಮ್ಗೆಲ್ಲ ಗೊತ್ತೇ ಇದೆಯಲ್ಲ, ಕೌಲವತಿಯಲ್ಲಿ ನಮ್ಮ ಮೂರನೇ ಮಗ ಆದಂತಹ ಉದಯಾದಿತ್ಯ ವಿಷಜ್ವರಕ್ಕೆ ತುತ್ತಾಗ್ಬಿಟ್ರು. ಹೀಗೆ ದುಃಖ ಪರಂಪರೆಗಳು ಬಂದು ನಮ್ಮ ಕಣ್ಣೀರು ಬತ್ತು ಹೋಗ್ಬಿಟ್ಟಿದೆ. ಸಾವಿನ ಮೇಲೆ ಸಾವು, ಭಯದ ಮೇಲೆ ಭಯ, ಅನ್ನ ಬೇಡ, ನಿದ್ದೆ ಬೇಡ, ಬೀದಿಲಿರೋ ತಿರುಕರು ಕೂಡ ನಮಗಿಂತ ಚಿಂತೆ ಇಲ್ಲದೆ ಇರೋರು, ಅವರೇ ಸಂತೋಷ ಚಿತ್ರು ಅಂತ ನಮಗನ್ಸುತ್ತೆ. ನಮ್ಮ ಮಗ ವಿಷ್ಣುವರ್ಧನ ಅವರು ಹೇಳಿದ ಮಾತು, ಅವ್ವ, ಸಿಂಹಾಸನದ ಮೇಲೆ ಕೂತವರ ತಲೆ ಯಾವ ಕ್ಷಣದಲ್ಲಿ ಮುಂಡದಿಂದ ಕಳಚಿ ಉರುಳುತ್ತೋ ಹೇಳಕ್ಕಾಗಲ್ಲ. ಎಷ್ಟು ನಿಜ ಹೇಳದ್ನಲ್ವಾ, ಎಷ್ಟು ನಿಜ ಹೇಳ್ದ ಅವನು. ಇತ್ತೀಚೆಗೆ ನಮ್ಮ ಮನಸ್ಸಿಗೂ ನೆಮ್ಮದಿ ಇಲ್ಲ. ಆ ದುಃಖದಲ್ಲೇ ಇದ್ರೆ ನಮಗೂ ಕೂಡ ಚಿತ್ತಭ್ರಮಣೆ ಆಗತ್ತಾ ಅನ್ಸ್ಬಿಟ್ಟಿದೆ. ಒಂದೇ ಒಂದು ಆಸೆ ಮೇಲೆ ಈ ಜೀವ ಬಿಗಿ ಹಿಡಿದು ನಿಂತಿದೆ. ವಿಷ್ಣುವರ್ಧನರಿಗೆ ಮದುವೆ ಆಗಿ ವಂಶದ ಅಭ್ಯುದಯಕ್ಕೆ ದೈವ ಒಂದೇ ಒಂದು ಗಂಡು ಮಗುವನ್ನ ಕರುಣಿಸಿದ್ರು ಸಾಕು. ಈ ದುಃಖನೆಲ್ಲ ನುಂಗುಕೊಂಡು ಇಷ್ಟೆಲ್ಲ ಸಹಿಸ್ಕೊಂಡು ಬದುಕಿರೋದು ಇದೊಂದಕ್ಕೋಸ್ಕರ ಅಂತ ಸಮಾಧಾನ ತಂದ್ಕೊಳ್ತೀವಿ. ಅವರ ಮನಸ್ಸಿಗೆ ಒಪ್ಪೋ ಹೆಣ್ಣು, ಅವರ ಪತ್ನಿಯಾಗಿರೋಕ್ಕೆ ಹುಟ್ಟಿರೋ ಹೆಣ್ಣು ಇದೆಯೋ ಇಲ್ವೋ? ಒಂದ್ ವೇಳೆ ಈ ನಮ್ಮ ರಾಜಧಾನಿಯಲ್ಲೇ ಇರೋದಾದ್ರೆ ನಾಳೆನೇ ಅವ್ರ ಕಣ್ಣಿಗೆ ಕಾಣಿಸ್ಕೊಂಡ್ಲಿ ಅಂತ ತಪಸ್ ನಿಂತಿದ್ದೀನಿ. ದೈವವನ್ನ ಬೇಡ್ಕೊಳ್ತಾ ಇದ್ದೀನಿ. ದೇವರು ಸತಿಯನ್ನೇ ಸಂತತಿಯನ್ನೇ ಅವ್ರ ಹಣೆಯಲ್ಲಿ ಬರೀದಿದ್ರೆ ಅದಕ್ಕೆ ಯಾರು ತಾನೇ ಏನ್ ಮಾಡಬಲ್ಲರು? ಒಳ್ಳೆ ಹೆಣ್ಣು ಮಕ್ಕಳು ನಮ್ಮ ಮಕ್ಕಳ ಕಣ್ಣಿಗೆ ಕಾಣಿಸ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಈ ಉಪನಯನದ ಸಂದರ್ಭದಲ್ಲಿ ಈ ಏರ್ಪಾಟನ್ನ ಮಾಡಿದ್ದೀವಿ. ನಮ್ಮ ರಾಜ್ಯದ ಪಂಚಪ್ರಾಣಗಳು ನೀವು, ಹೆಚ್ಚು ಕರ್ತವ್ಯ ಭಾರವನ್ನ ನೀವೇ ಹೊತ್ತಿರೋದು. ನಾನು ಈಗ ಅಣ್ಣಂದ್ರಿಗೆ ಹೇಳೋದು ಇಷ್ಟೇನೆ, ನಾಳೆ ಯಜ್ಞೋಪವೀತ ಧಾರಣೆಯಾದ ನಂತರ ಒಟುವಿಗೆ ಆಶೀರ್ವಾದ ಕೊಡಿಸೋ ನೆಪದಲ್ಲಿ ಪ್ರಭುಗಳನ್ನ ಒಟುವಿನ ಜೊತೆಯಲ್ಲಿ ಇರೋ ಹಾಗೆ ಮಾಡಿ, ಅಧಿಕಾರಿಗಳ ಅವರ ಕುಟುಂಬಗಳ ಪರಿಚಯವನ್ನ ಪ್ರಭುಗಳಿಗೆ ಮಾಡಿಸ್ಕೊಡಿ. ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಕನ್ಯೆ ಅವ್ರ ಮನಸ್ಸಿಗೆ ಬರುತ್ತಾ ನೋಡೋಣ. ಆ ಸಮಯದಲ್ಲಿ ನಿಮ್ಮ ಕಣ್ಣು ಮನಸ್ಸು ಇವುಗಳನ್ನ ಸೂಕ್ಷ್ಮವಾಗಿ ಪ್ರಭುಗಳ ಕಣ್ಮನಗಳ ಮೇಲೆ ಲಕ್ಷ್ಯದಲ್ಲಿಡಿ. ನೀವೆಲ್ಲ ನಮ್ಮಲ್ಲಿ ವಿಶೇಷವಾದ ವಿಶ್ವಾಸ ಹೊಂದಿರೋರು, ಅಕ್ಕ ಅಂತ ಕೂಡ ಸಂಬೋಧಿಸ್ತೀರಾ. ನಿಮ್ಮ ವಿಶ್ವಾಸನೇ ನಮಗೆ ಹೆಚ್ಚಿನ ಗೌರವ ಗೌರವ. ಒಂದು ವಿಷಯ ಹೇಳ್ತೀನಿ, ಜಗನ್ನಿಯಾಮಕನಾದನು ಯಾವ ಪುರುಷನಿಗೆ ಯಾವ ಸ್ತ್ರೀ ಅಂತ ಹೇಳ್ಬಿಟ್ಟು ವಿಧಾಯಕ ಮಾಡಿರ್ತಾನೋ ಹಾಗೇನೆ ಪ್ರಾಪ್ತ ಸಮಯದಲ್ಲಿ ಆ ಜಗನ್ನಿಯಾಮಕನೇ ಆ ಸ್ತ್ರೀಗೂ ಪುರುಷನಿಗೂ ಒಬ್ಬರನ್ನೊಬ್ಬರು ಕಣ್ಣು ಮನಗಳನ್ನು ಆಕರ್ಷಿಸುವಂತಹ, ಅಪೇಕ್ಷೆ ಪಡುವಂತಹ, ತನ್ನ ಧರ್ಮಪತ್ನಿ ಅಂತ ಅರಿಯೋ ಶಕ್ತಿಯನ್ನು ಕೂಡ ಕೊಟ್ಟಿರ್ತಾನಂತೆ. ಆದರೆ ನೀವುಗಳು ಸೂಕ್ಷ್ಮವಾಗಿ ಇರಬೇಕು, ನಿರ್ಲಿಪ್ತವಾಗಿ ಇದ್ಕೊಂಡು ಇದನ್ನೆಲ್ಲ ಗಮನಿಸ್ತೀರಿ.
ವಿಷ್ಣುವರ್ಧನ ಅವರ ಕಣ್ಣು ಮನಸ್ಸು ಯಾರ ಮೇಲಾದ್ರೂ ನೆಡುತ್ತಾ ಅಂತ ಗಮನಿಸ್ತಾ ಇರಿ. ದೇವರು ನಮ್ಮ ಹೃದಯದ ಅಭೀಷ್ಟವನ್ನ ನೆರವೇರಿಸ್ಕೊಡ್ಲಿ ಅಂತ ರಾಜಮಾತೆ ಹೇಳ್ತಾಳೆ. ಇದನ್ನೆಲ್ಲ ಕೇಳ್ತಾರೆ. ಅವ್ರು ಹೇಳ್ತಾರೆ ಮಿಕ್ಕವರು, ನಮ್ಮ ರಾಜ್ಯದ ಪಂಚಪ್ರಾಣಗಳು ಅಂತ ನೀವು ಹೇಳಿದ್ದೀರ ತಾಯಿ ಅಂತ ಹೇಳಿ ಮತ್ತೊಮ್ಮೆ ಕೈ ಮುಗೀತಾರೆ. ಆ ಪ್ರಧಾನರಿಗೆ ರಾಜಮಾತೆಯ ಮಾತುಗಳು ಹೃದಯದಲ್ಲಿ ಅನುಕಂಪ ಉಂಟು ಮಾಡುತ್ತೆ. ಗಂಗರಾಜರು ಮತ್ತು ಇತರ ಪ್ರಧಾನರು ಕೂಡ ಹೊರಡಬೇಕಾದ್ರೆ ರಾಜಮಾತೆಗೆ ನಮಸ್ಕಾರ ಮಾಡ್ತಾರೆ. ಅಕ್ಕ ಅವರ ಮನಸ್ಸು ಬಹಳ ನೊಂದಿದೆ, ಹೇಳಬೇಕಾದ್ದನ್ನೆಲ್ಲ ನೀವು ಹೇಳಿದ್ದೀರಾ, ಇನ್ನು ತಾವು ವಿಶ್ರಾಂತಿ ತಗೊಳ್ಳಿ, ನಾಳಿನ ಕೆಲಸಗಳು ಬಹಳ ಇದೆ, ತಾವು ಇಷ್ಟೊಂದು ನೋವಿಂದ ಇದೆಲ್ಲ ಹೇಳಬೇಕಾಯ್ತಲ್ಲ ಅಂತ ನಮಗೂ ದುಃಖ ಆಗ್ತಾ ಇದೆ, ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ನಾವು ಇದನ್ನೆಲ್ಲ ಮಾಡ್ತೀವಿ, ಇನ್ನು ನಮಗೆ ನೀವು ಅಪ್ಪಣೆ ಕೊಡಿ ಅಂತ ಕೇಳಿದಾಗ ರಾಜಮಾತೆ ಸಂತೋಷ, ಈಗ ನನ್ನ ಹೃದಯ ಸ್ವಲ್ಪ ಹಗುರ ಆಯಿತು, ಇದು ಮೊದಲನೇ ಶುಭ ಸೂಚನೆ ಅಂತ ನಾನು ನಂಬಿಕೆ ಪಡ್ತೀನಿ ಅಂತ ಹೇಳ್ಬಿಟ್ಟು ಗಂಗರಾಜರನ್ನ ಮತ್ತು ಪ್ರಧಾನರನ್ನ ಬೀಳ್ಕೊಡ್ತಾರೆ. ಆ ನಂತರ ರಾಜಮಾತೆ ವಾಸಂತಿಕಾ ದೇವಿ ದರ್ಶನಕ್ಕೆ ಅಂತೇಳಿ ಹೊರಡ್ತಾರೆ. ದೇವಿ ಆಲಯಕ್ಕೆ ಇಷ್ಟೊತ್ತಿಗೆ ಬರ್ತೀನಿ ಅಂತ ಅಲ್ಲಿದ್ದ ಇಂದ್ರರಿಗೆ ಹೇಳ್ಕಳಿಸ್ತಾರೆ. ಇಂದ್ರರು ಅಂದ್ರೆ ಆ ದೇವಸ್ಥಾನದ ಅರ್ಚಕರು ಅಂತ, ಅರ್ಚಕರು ಅನ್ನೋಕ್ಕೆ ಆ ಕಡೆ ಇಂದ್ರರು ಅಂತ ಹೇಳ್ತಾ ಇರ್ತಾರೆ. ವಾಸಂತಿಕಾ ದೇವಾಲಯದಲ್ಲಿದ್ದ ಇಂದ್ರರು ನಾಗಪಂಡಿತರು ಅಂತ ಹೇಳ್ಬಿಟ್ಟು ಅವರು ಎರೆಯಂಗರ ಕಾಲದಿಂದಲೂ ಕೂಡ ಅದೇ ಸ್ಥಾನದಲ್ಲೇ ಇದ್ದವರು. ವಾಸಂತಿಕಾ ದೇವಿ ಅನ್ನೋದು ಹೊಯ್ಸಳ ರಾಜ್ಯರ ಕುಲದೇವತೆ. ಹೊಯ್ಸಳ ವಂಶದ ಮೂಲ ಪುರುಷ ಸಳ ಅನ್ನೋನು. ಸಳ ಸುದತ್ತ ಅನ್ನೋ ಒಬ್ಬ ಜೈನ ಮುನಿಯ ಶಿಷ್ಯ ಆಗಿರ್ತಾನೆ. ಈ ಮುನಿ ವಾಸಂತಿಕಾ ದೇವಿಯ ಅನುಗ್ರಹವನ್ನ ವ್ರತ ನಿಯಮ ನಿಷ್ಠೆಗಳಿಂದ ಒಲಿಸ್ಕೋಬೇಕು ಅಂದ್ಬಿಟ್ಟು ತನ್ನ ಊರಾದ ಶಶಕಪುರದಲ್ಲಿ ದೇವಿ ಆಲಯದ ಮುಂದೆ ಘೋರ ತಪಸ್ಸನ್ನ ಆಚರಿಸ್ತಾ ಇರ್ತಾನೆ. ಆಗ ಆ ತಾಯಿ ಅಂದ್ರೆ ವಾಸಂತಿಕಾ ದೇವಿ ಈ ಸಿದ್ಧ ಪುರುಷನ ಮನಸ್ಥೈರ್ಯವನ್ನು ಪರೀಕ್ಷೆ ಮಾಡೋಕ್ಕೆ ಒಂದು ಹೆಬ್ಬುಲಿಯ ರೂಪವನ್ನು ತಾಳ್ತಾಳೆ, ಈ ಗುರು ಶಿಷ್ಯರ ಮೇಲೆ ಹಾರಕ್ಕೆ ಅಂತ ಹವಣಿಸ್ತಾಳೆ. ಮುನಿ ಕೂಡ ಅದೇ ಸಮಯದಲ್ಲಿ ಶಿಷ್ಯನ ಧೈರ್ಯವನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪೊಯ್ ಸಳ ಅಂತ ಹೇಳ್ಬಿಟ್ಟು ಸಳನ ಕೈಗೆ ತಮ್ಮ ಹತ್ರ ಇದ್ದಂತಹ ಒಂದು ಲೋಹದ ಚಾಮರ ದಂಡವನ್ನ ಕೊಡ್ತಾರೆ. ಗುರುವಿನ ಆಜ್ಞೆ ಅಂತ ಹೇಳ್ಬಿಟ್ಟು ಸಳ ಆ ಹೆಬ್ಬುಲಿಯನ್ನ ಧೈರ್ಯದಿಂದ ಎದುರಿಸ್ತಾನೆ. ಆ ಲೋಹ ದಂಡದಿಂದಲೇ ಹುಲಿ ನೆತ್ತಿಯನ್ನು ಒಡೆದು ಕೊಲ್ತಾನೆ. ಹೀಗೆ ಗುರು ಮತ್ತು ಶಿಷ್ಯ ಇಬ್ಬರು ಕೂಡ ಶೌರ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ಆ ದೇವಿ ಇಬ್ಬರಿಗೂ ಕೂಡ ಒಲಿತಾಳೆ, ಆಶೀರ್ವಾದ ಮಾಡ್ತಾಳೆ. ಇಂತಹ ಸಳನ ಧೈರ್ಯ, ಶಕ್ತಿ, ಸಾಹಸಗಳನ್ನ ಕಣ್ಣಾರೆ ನೋಡಿದ ಸುದಂತ ಮುನಿಗಳು ಇಂತಹ ಪುರುಷ ಗುಣಗಳು ರಾಜನಿಗೆ ಮಾತ್ರ ಇರತಕ್ಕಂಥವು, ಇವನ ಕೈಯಲ್ಲಿ ಧರ್ಮರಾಜ್ಯ ಸ್ಥಾಪನೆ ಮಾಡಿಸ್ತೀನಿ ಅಂತ ನಿರ್ಧಾರ ಮಾಡಿ ಸಳನಿಗೆ ನೃಪಕಾಮ ಅನ್ನೋ ಒಂದು ಹೊಸ ಹೆಸರನ್ನ ಇಡ್ತಾರೆ. ಹೆಬ್ಬುಲಿಯನ್ನು ಹೊಡೆದು ಕೊಂದದ್ದನ್ನೇ ಲಾಂಛನವನ್ನಾಗಿ ಮಾಡ್ತಾರೆ. ಶಶಕಪುರವನ್ನ ರಾಜಧಾನಿಯಾಗಿ ಮಾಡಿಕೊಡ್ತಾರೆ.
ಧನ ಕನಕ ವಸ್ತು ವಾಹನ ಇವೆಲ್ಲ ದೇವಿಯ ಅನುಗ್ರಹದಿಂದ ಸಂಪಾದಿಸ್ತಾರೆ, ಶೇಖರಿಸ್ತಾರೆ. ಸುತ್ತಮುತ್ತಲಿನ ಜನಗಳನ್ನ ಮುನಿಯ ಭಕ್ತಿ ಪ್ರಜೆಗಳನ್ನಾಗಿ ಮಾಡಿ ಪಡೆಯನ್ನು ಕೂಡ ಕಟ್ತಾರೆ. ಇದೇ ನೃಪಕಾಮನಿಗೆ ಮಲಪರೋಳ್ ಗಂಡ ಅನ್ನೋ ಒಂದು ಬಿರುದನ್ನು ಕೂಡ ಕೊಡ್ತಾರೆ. ಈ ತರ ಹೊಯ್ಸಳ ರಾಜ್ಯ ಸ್ಥಾಪನೆ ಸಳನಿಂದ ಆಗಿರುತ್ತೆ. ಹೀಗೆ ಕುಲಕ್ರಮಕ್ಕೆ ಬಂದಿದ್ದಂತಹ ವಾಸಂತಿಕಾ ದೇವಿ ಪೂಜೆಯನ್ನ ಈ ರಾಜಮಾತೆ ಕೂಡ ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಿಸ್ತಾ ಇರ್ತಾಳೆ. ಅವರ ಇಂದಿನ ಪೂಜೆ ಅರಿಕೆಯ ಪೂಜೆ ಆಗಿರುತ್ತೆ. ನಾಗಪಂಡಿತರು ಎಲ್ಲವನ್ನು ಶ್ರದ್ಧೆಯಿಂದ ಸಿದ್ಧ ಮಾಡಿರ್ತಾರೆ. ವಿಶೇಷ ಪೂಜೆ ಅಂತ ಹೇಳ್ಬಿಟ್ಟು ದೇವಿಗೆ ವಿಶೇಷವಾದ ದೀಪಾಲಂಕಾರ ಮಾಡಿರ್ತಾರೆ. ಪೂಜಾ ಸಾಮಗ್ರಿಗಳೆಲ್ಲವನ್ನು ಕೂಡ ಸಿದ್ಧ ಮಾಡಿಕೊಂಡು ಮಹಾರಾಣಿಯ ಆಗಮನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಇನ್ನು ರಾಜಮಾತೆಯವರ ಮೇಲೆ ದೇವಿ ಆಲಯದ ಮುಂದೆ ಬಂದು ನಿಲ್ಲುತ್ತೆ. ನಾಗಪಂಡಿತರು ರಾಜಮಾತೆಯವರನ್ನ ಭಕ್ತಿ ಮರ್ಯಾದೆಯಿಂದ ಗರ್ಭಗುಡಿಗೆ ಕರ್ಕೊಂಡು ಹೋಗ್ತಾರೆ. ಆವತ್ತಿನ ವಿಶೇಷ ಪೂಜೆಯನ್ನ ಅವ್ರ ಕೈಯಲ್ಲೇನೆ ಮಾಡಿಸ್ತಾರೆ. ಮಹಾಮಂಗಳಾರತಿ ಆಗ್ಬೇಕಾದ್ರೆ ರಾಜಮಾತೆ ಕೈ ಜೋಡಿಸ್ಕೊಂಡು ಕಣ್ಮುಚ್ಚಿ ಮನಸ್ಸಿನಲ್ಲೇನೆ, ತಾಯಿ ರಾಜರಾಜೇಶ್ವರಿ, ನಿನ್ನ ಮಗು ವಿಷ್ಣುವರ್ಧನನ ಕೈ ಹಿಡಿದು ನಡೆಸು, ವಂಶಾಭ್ಯುದಯ ಆಗುವ ಹಾಗೆ ಕರುಣಿಸು, ಈ ಕುಲದ ರಕ್ಷಣೆ ನಿನ್ನದು, ಈ ರಾಜ್ಯ ನಿನ್ನದು, ನಿನ್ನ ಸಂಕಲ್ಪದ ಸೂಚನೆಯ ಅನ್ನೋ ಹಾಗೆ ಹೋದ ಶುಕ್ರವಾರ ನಿನ್ನ ದರ್ಶನ ತಗೊಂಡು ಇದೇ ಹರಕೆ ಹೊತ್ಕೊಂಡು ಅದೇ ಯೋಚನೆಯಲ್ಲಿ ಮನೆಗೆ ಹೋಗ್ತಾ ಇದ್ದೆ, ಇದೋ ಇವಳೇ ನಿನ್ ಸೊಸೆ ಅನ್ನೋ ಹಾಗೆ ಶಾಂತಲೆಯನ್ನ ನನ್ನ ಕಣ್ಣೆದುರಿಗೆ ನಿಂತಂದು ತೋರಿಸ್ದೆ. ಆ ಕನ್ಯೆಯನ್ನ ನನ್ನ ಮನೆಗೆ ಕೊಡು ತಾಯಿ, ಸಂತೋಷದಿಂದ ನನ್ನ ಹೃದಯವನ್ನು ತುಂಬಿಸ್ಕೊಳ್ತೀನಿ, ಬೆಂದಿರೋ ನನ್ನ ಒಡಲಿಗೆ ಇಷ್ಟಾದ್ರೂ ತಂಪನ್ನು ಕೊಡು ತಾಯಿ ಅಂತ ದೀನತೆಯಿಂದ ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ ರಾಜಮಾತೆಯ ಕಣ್ಣಿನ ಕೊನೆಗಳಲ್ಲಿ ಕಂಬನಿ ತುಟ್ಟಿಕ್ಕತ್ತೆ. ನಾಗಪಂಡಿತರಿಗೂ ಇದು ಗಮನಕ್ಕೆ ಬರುತ್ತೆ. ಮಂಗಳಾರತಿ ಆದ್ಮೇಲೆ ರಾಜಮಾತೆಯವರಿಗೆ ಶೇಷವನ್ನ ಅರ್ಪಿಸ್ತಾರೆ. ನಾಗಪಂಡಿತರು ಹೇಳ್ತಾರೆ, ಮಾತೆಯವರ ಮನೋಭೀಷ್ಟಗಳು ಪೂರ್ಣ ಆಗತ್ವೆ. ದೇವಿಯ ವರದ ಹಸ್ತದಲ್ಲಿದ್ದ ಈ ಪುಷ್ಪ ತಾನಾಗೇನೆ ಶೇಷ ತಟ್ಟೆಗೆ ಉರುಳಿದೆ. ದೇವಿ ವರಪ್ರಸಾದ ಅಂತ ಹೇಳ್ಬಿಟ್ಟು ನೀವು ಇದನ್ನ ಪರಿಗ್ರಹಿಸಿ ಅಂತ ಹೇಳ್ಬಿಟ್ಟು ಹೂವನ್ನು ಕೊಡ್ತಾರೆ. ರಾಜಮಾತೆ ಅದನ್ನ ಎರಡು ಕೈಗಿಂದಲೂ ಸ್ವೀಕರಿಸಿ ಕಣ್ಣುಗಳು ಹೊತ್ಕೊಂತಾರೆ. ಮನಸ್ಸಿನಲ್ಲೇನೆ ಹೇಳ್ಕೊಂತಾರೆ, ತಾಯಿ ನಿನ್ನ ಕರುಣೆ ಅಪಾರ ಅಮ್ಮ, ನೀನು ವರ ಇತ್ತೆ ಅಂತ ಹೇಳ್ಬಿಟ್ಟು ಸಂತೋಷದಿಂದ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ದೇವಿಗೆ ಪಂಚಾಂಗ ಪ್ರಣಾಮಗಳನ್ನ ಮಾಡ್ತಾರೆ. ಸಂತೋಷ ಚಿತ್ರಾಗಿ ಅರಮನೆ ಕಡೆಗೆ ಹಿಂತಿರುಗ್ತಾರೆ. ಮನೆಗೆ ಬಂದ ತಕ್ಷಣ ತಮ್ಮ ಕುಮಾರ ವಿಷ್ಣುವರ್ಧನನ್ನ ಬರಮಾಡ್ಕೊಳ್ತಾರೆ. ಅಪ್ಪಾಜಿ, ಈಗ ತಾನೇ ವಾಸಂತಿಕಾ ದೇವಾಲಯದಿಂದ ಬಂದಿದ್ದೀನಿ, ಶೇಷೆಯನ್ನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ದೇವಿಯ ವರದ ಹಸ್ತದಿಂದ ಕರುಣಿಸಿದ್ದ ಪುಷ್ಪ ಪ್ರಸಾದವನ್ನ ತನ್ನ ಮಗನಿಗೆ ಹೆಚ್ಚಿನ ಸಂತೋಷದಿಂದ ಕೊಡ್ತಾರೆ. ಪ್ರಭುಗಳು ಕೂಡ ಅದನ್ನು ಸುಮ್ಮಾನದಿಂದ ಸ್ವೀಕರಿಸ್ತಾರೆ, ಕಣ್ಣುಗಳಿಗೆ ಒತ್ಕೊಂತಾರೆ. ಅವೇ ಇಷ್ಟೊಂದು ಕೆಲಸದ ಮಧ್ಯೆನೂ ಬಿಡುವು ಮಾಡಿಕೊಂಡು ದೇವಿ ದರ್ಶನಕ್ಕೆ ಹೋಗಿ ಬಂದಿದ್ದೀರಲ್ಲ, ಬಹಳ ಸಂತೋಷ. ನನಗೆ ಹೋಗ್ಲಾ ಹೋಗೋಕ್ಕೆ ಆಗ್ಲಿಲ್ವಲ್ಲ ಅಂತ ಮನಸ್ಸು ಕರ್ಕರೆ ಪಡ್ತಿತ್ತು. ಹಿರಿಯರು ಹೋಗಿ ಬಂದಿದ್ದು ನಾನು ಹೋಗಿ ಬಂದಿದ್ದಕ್ಕಿಂತ ಹೆಚ್ಚೇ ಆಗಿದೆ. ನಾಳೆ ಉಪನಯನ ಮಹೋತ್ಸವಕ್ಕೆ ಮೊದಲು ದೇವಿಯ ಉತ್ಸವ ಮೂರ್ತಿಯನ್ನ ಪೂರ್ಣಕುಂಭ ಮಂಗಳ ದ್ರವ್ಯಗಳನ್ನು ಹೊತ್ತ ಮುತ್ತೈದೆಯರ ಮತ್ತು ಬ್ರಾಹ್ಮಣರ ವೃಂದದ ಜೊತೆಗೆ ಕಲ್ಯಾಣ ಮಂಟಪಕ್ಕೆ ಸಕಲ ಮರ್ಯಾದೆಗಳ ಜೊತೆಗೆ ಮಂಗಳವಾದ್ಯಗಳ ಸಮೇತ ಬಿಜಯ ಮಾಡಿಸ್ಬೇಕು ಅಂದ್ಬಿಟ್ಟು ನಾಗಪಂಡಿತರಿಗೆ ನಾನು ಈಗಾಗಲೇ ಹೇಳಿ ಕಳಿಸಿದ್ದೀನಿ. ಅವೇ, ಇವತ್ತು ನಿಮ್ಮ ಮುಖದಲ್ಲಿ ತುಂಬಾ ಸಂತೋಷ ಕಾಣ್ತಾ ಇದೆ. ಅರಮನೆಯಲ್ಲೂ ಕೂಡ ಎಲ್ಲರೂ ಬಹಳ ಸಂತೋಷದಲ್ಲಿದ್ದಾರೆ. ನಮ್ಮ ಅರಮನೆಯಲ್ಲಿ ಮಂಗಳ ಉತ್ಸವಗಳು ನಡೆದು ಬಹಳ ಕಾಲ ಆಯ್ತಲ್ವಾ. ಅಣ್ಣಂದಿರ ಮದುವೆ ದಿನಗಳ ಸಡಗರವನ್ನ ಇವತ್ತು ನೆನಪು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಂದ ಮುಂದಕ್ಕೆ ನಮ್ಮ ಭಾಗಕ್ಕೆ ಬರೀ ದುಃಖಗಳೇ ಮೇಲಿಂದ ಮೇಲೆ ಬಂದುವು ಅಲ್ವಾ. ಅವೇ, ನಿಮ್ಮ ಮುಖದಲ್ಲಿ ಸಂತೋಷವನ್ನು ಕಂಡು ಎಷ್ಟೋ ವರ್ಷಗಳಾದವು. ನೀವು ತೃಪ್ತಿ ಹೊಂದಿದ್ರೆ, ನೀವು ನಕ್ಕರೆ ನಮ್ಮ ಬೊಕ್ಕಸ ಮತ್ತು ಭಂಡಾರಗಳು ಉಕ್ಕಿ ಹರಿಯುತ್ತವೆ. ಇನ್ನಾದರೂ ಬರೋ ದಿನಗಳು ನಮಗೆ ಶುಭವನ್ನು ತರಲಿ. ಅವೇ, ಮಧ್ಯರಾತ್ರಿ ಸಮೀಪಿಸ್ತಾ ಇದೆ. ಬೆಳಗಿನ ಕೆಲಸಗಳು ಒಂದು ಸಾವಿರದಷ್ಟಿವೆ. ಇನ್ನು ನೀವು ನಿದ್ದೆ ಮಾಡಿ ಅಂತೇಳಿ ಹೇಳ್ತಾರೆ. ರಾಜಮಾತೆ ಹೇಳ್ತಾರೆ, ಇಂತಹ ಸುಖದ ದಿನದಲ್ಲೂ ಕೂಡ ನನಗೆ ನಿದ್ದೆ ಬರೋದಿಲ್ಲ, ದುಃಖದ ದಿನದಲ್ಲಂತೂ ಬರೋದೇ ಇಲ್ಲ. ಕುವರ ವಿಷ್ಣುವನ್ನ ಬೆಳೆಸಿ ಮುಂದಕ್ಕೆ ತಂದದ್ದನ್ನ ನಮ್ಮ ರಾಜ್ಯದ ಪ್ರಜೆಗಳಷ್ಟೇ ಅಲ್ಲ, ಪರರಾಜ್ಯದವರು ಕೂಡ ಮೆಚ್ಚಿದಾರಪ್ಪ. ಮಗುವನ್ನ ಒಳ್ಳೆಯ ಗುರುಗಳಲ್ಲಿ ವ್ಯಾಸಂಗಕ್ಕೆ ಬಿಡಬೇಕು. ಕುವರ ವಿಷ್ಣು ವಿದ್ಯಾವಿನಯ ಸಂಪನ್ನ ಆದ್ರೆ, ಶೌರ್ಯವಂತನಾದ್ರೆ ನಿನಗೂ ಕೂಡ ಇನ್ನೊಂದು ಬಲಭುಜ ಬಂದಂಗಾಗತ್ತೆ. ಅಪ್ಪಾಜಿ, ನಿನ್ನ ಪೂಜ್ಯ ಪಿತರ ಕಾಲದಲ್ಲಿ ಚೆನ್ನಮ್ಮ ದಂಡಾಧೀಶರು ಈ ರಾಜ್ಯಕ್ಕೆ ಅಮೋಘ ಸೇವೆಯನ್ನು ಸಲ್ಲಿಸಿ ರಾಜ್ಯಶ್ರೀಯನ್ನು ದಶಮುಖ ಹೆಚ್ಚಿಸಿದ್ರು. ಅಂಥವರ ಮಗನಿಗೆ ನಾವು ಏನ್ ಮಾಡಿದ್ರು ಎಷ್ಟು ಮಾಡಿದ್ರು ಕಡಿಮೆನೆ. ಮಗುವನ್ನ ಯಾರು ಕಂಡು ಮಾತಾಡ್ಸಿದ್ರು ಕೂಡ ಅವ್ರಿಗೆ ಅವನ ಮೇಲೆ ಪ್ರೀತಿ ವಿಶ್ವಾಸ ತುಂಬಿ ಬರುತ್ತೆ. ಅಂತಹ ಒಳ್ಳೆಯ ಮಗು ಆ ಕುವರ ವಿಷ್ಣು. ಅಪ್ಪಾಜಿ, ನಾಳೆ ದಿನ ನೀನೇ ಒಟ್ಟುವಿಗೆ ತಂದೆ ಹಾಗೆ ಬ್ರಹ್ಮೋಪದೇಶ ಮಾಡ್ಬೇಕಾಗತ್ತೆ. ಗುರುಗಳು ಕೂಡ ಹಾಗೆ ಹೇಳಿದ್ದಾರೆ. ಅದನ್ನ ತಿಳಿಸೋಕ್ಕೋಸ್ಕರನೇ ನಿನ್ನನ್ನ ಕರೆಸ್ದೆ. ಅರಮನೆಯಲ್ಲಿ ಮಂಗಳ ಉತ್ಸವಗಳು ನಡೆದು ಬಹಳ ಕಾಲ ಆಗಿದೆ. ಹಾಗಾಗಿ ಪಟ್ಟಣದಲ್ಲಿರೋ ಎಲ್ಲ ನಾಗರಿಕರನ್ನ, ಅಧಿಕಾರಿಗಳನ್ನ ಉತ್ಸವಕ್ಕೆ ಅಂತ ಕರೆದಿದ್ದೀನಿ. ಎಲ್ಲರೂ ಬರ್ತಾರೆ. ಎಲ್ಲರಿಗೂ ಅವರವರ ಅಂತಸ್ತು ಗೌರವಗಳಿಗೆ ತಕ್ಕ ಹಾಗೆ ಮರ್ಯಾದೆಯನ್ನ ನಡೆಸ್ಬೇಕು. ಅಮಾತ್ಯರೆಲ್ಲರಿಗೂ ಆಗ್ಲೇ ಹೇಳಿದ್ದೀನಿ. ಈ ವಿಷಯದಲ್ಲಿ ನೀನು ಕೂಡ ಅವ್ರ ಜೊತೆ ಇರಬೇಕು. ಲೋಪದೋಷಗಳು ಬಾರದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಏಕೆಂದ್ರೆ ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದ್ದು ಅನ್ನೋದು ನೆನ್ಪಿಟ್ಕೋ. ಒಟ್ಟುವಿಗೆ ಯಜ್ಞೋಪವೀತ ಧಾರಣೆ ಆದ್ಮೇಲೆ ಎಲ್ಲ ಹಿರಿಯರು, ವಿಪ್ರರು, ಅಧಿಕಾರಿಗಳ ಹತ್ರಕ್ಕೆ ನೀನೇ ಹೋಗಿ ನಮಸ್ಕಾರ ಮಾಡಿಸು. ಅವರ ಆಶೀರ್ವಾದಗಳನ್ನ ಒಟ್ಟಿಗೆ ಕೊಡಿಸು. ಅಪ್ಪಾಜಿ, ನಾಳಿನ ಸಂತೋಷಕ್ಕಿಂತ ಲಕ್ಷ ಪಾಲು ಹೆಚ್ಚಿನ ಸಂತೋಷವನ್ನ ಬೇಗನೆ ನನಗೆ ಉಂಟು ಮಾಡ್ಬೇಕು ನೀನು. ಪತಿಯನ್ನ ಕಳ್ಕೊಂಡು ಒಬ್ರಾದ ಮೇಲೆ ಇನ್ನೊಬ್ರಂತೆ ಇಬ್ಬರು ಬೆಳೆದ ಮಕ್ಕಳನ್ನು ಕಳ್ಕೊಂಡಿದ್ದೀನಿ. ಕಡೆಗೆ ಒಡ ಹುಟ್ಟಿದವರನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ. ಅಪ್ಪಾಜಿ, ಒಂದೇ ಒಂದು ಸಂತೋಷವನ್ನಾದ್ರೂ ಉಂಟು ಮಾಡಪ್ಪ ನೀನು. ಎಲ್ಲರ ಹೆತ್ತ ಕರುಳುಗಳ ಆಶೆನೂ ಇಷ್ಟೇನೆ.
ನಿನಗೆ ಮದುವೆ ಆಗಬೇಕು, ಒಂದು ಗಂಡು ಮಗು ಆಗಬೇಕು. ಇದಿಲ್ಲ ಅಂದರೆ ನನ್ನ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ ಅಂತ ರಾಜಮಾತೆ ತಮ್ಮ ಮನಸ್ಸಿನಲ್ಲಿ ಇದ್ದದ್ದನ್ನೆಲ್ಲ ವಿಷ್ಣುವರ್ಧನನ ಮುಂದೆ ಹೇಳ್ತಾರೆ. ಅಮ್ಮ, ಇಂಥ ಸಂತೋಷ ಸಮಯದಲ್ಲಿ ದುಃಖಗಳನ್ನೇಕೆ ನೆನಪು ಮಾಡ್ಕೊಳ್ತಾ ಇದ್ದೀರಾ? ನಿಮ್ಮ ಸಂತೋಷಕ್ಕೆ ನಾನು ಪಟ್ಟ ಕಟ್ಕೊಂಡಿದ್ದೀನಲ್ವಾ? ಪ್ರಜೆಗಳ ನೆಮ್ಮದಿ ಸುಖಕ್ಕೂ ಕೂಡ ಕಂಕಣ ತೊಟ್ಟಿದ್ದೀನಿ. ಅಣ್ಣಂದಿರು ಇದ್ದಿದ್ರೆ ಅಂತ ಮಾತು ನಿಲ್ಲಿಸ್ಬಿಟ್ಟು, ಅವೇ ಅವರ ಒಂದೊಂದು ಮಕ್ಕಳನ್ನು ನೀವು ಮಡಿಲಲ್ಲಿಟ್ಟು ಆನಂದಿಸಬಹುದಾಗಿತ್ತು. ನನಗಾದರೂ ನಿಮ್ಮ ಈ ನಿರ್ಬಂಧಗಳು ತಪ್ಪುತ್ತಿದ್ದವು. ಹಿಂದೆ ಹಲವು ಸಲ ಅಂದಿದ್ದನ್ನು ಪುನಃ ಅಂತೀನಿ. ನರಪತಿಗಳನ್ನಿಸಿಕೊಂಡವರೆಲ್ಲರಿಗೂ ಹೆಜ್ಜೆ ಹೆಜ್ಜೆಗೂ ಪ್ರಾಣಭಯ ಅನ್ನೋದು ಇದ್ದೇ ಇರುತ್ತೆ. ಯಾವ ದ್ರೋಹ ಆಗುತ್ತೋ, ಯಾವ ಯುದ್ಧ ಆಗುತ್ತೋ, ಯಾವ ಬಾಣವೋ, ಯಾವ ವಿಷವೋ, ಯಾವುದು ನಮ್ಮನ್ನು ಕೊನೆಗೊಳಿಸುತ್ತೋ ಗೊತ್ತಿಲ್ಲ. ನಿಮಗೆ ಅತ್ತಿಗೆಯವರ ದುಃಖ ಕೂಡ ಗೊತ್ತಿದೆ ಅಲ್ವಾ ಅಂತ ಹೇಳ್ಬಿಟ್ಟು ತಾನು ಮದುವೆ ಆಗದೆ ಇರೋಕೆ ಕಾರಣವನ್ನು ವಿಷ್ಣುವರ್ಧನ ತಾಯಿ ಮುಂದೆ ಮತ್ತೊಮ್ಮೆ ಇಡ್ತಾನೆ. ಆಗ ಆಕೆ ಹೇಳ್ತಾಳೆ, ಅಪ್ಪಾಜಿ, ಈ ಪುಕ್ಕಲು ಮಾತುಗಳು ನಿನಗೆ ಸಲ್ಲುವು. ವೀರರು ಸಾವು ಅನ್ನೋ ಪದವನ್ನು ಉಪಯೋಗಿಸೋದಿಲ್ಲ, ಉಪಯೋಗಿಸಬಾರದು, ಉಪಯೋಗಿಸ್ದು ಕೂಡ್ದು. ಮೇಲಿಂದ ಮೇಲೆ ಕವಿದ ಸಂಕಟಗಳನ್ನ ಅನುಭವಿಸಿ ಅನುಭವಿಸಿ ನನ್ನ ಹೃದಯ ಅಂತೂ ಕಲ್ಲಾಗಿ ಹೋಗ್ಬಿಟ್ಟಿದೆ. ಇಷ್ಟ್ರ ಮೇಲೆ ಇನ್ನೇನಿದೆ ಅನ್ನೋಷ್ಟ್ರ ಮಟ್ಟಿಗೆ ಮನಸ್ಸು ರೋಸ್ ಹೋಗಿದೆ. ಸುಖಕ್ಕೆ ಹಿಗ್ಗೋದು, ದುಃಖಕ್ಕೆ ಕುಗ್ಗೋದು ಕೂಡ ಪ್ರಾಪಂಚಿಕವೇ. ಸುಖವನ್ನು ದುಃಖವನ್ನು ಮನಸ್ಸಿನ ಸಮಭಾವದಿಂದಲೇ ಕಾಣೋ ಸ್ಥಿತಪ್ರಜ್ಞರ ಸ್ಥಿತಿ ಮಾತ್ರ ನನ್ನ ಕೈಲಿ ಸಾಧ್ಯನೇ ಇಲ್ಲ. ಹಿರಿಯರು ಕಟ್ಟಿ ನಡೆಸಿದ ಈ ರಾಜ್ಯ ನಿನ್ನ ನಂತರ ದಕ್ಷರಾದ ನಮ್ಮ ರಕ್ತದವರಿಗೆ ಸೇರಬೇಕು. ಇತರರ ಕೈ ಸೇರಿದ್ರೆ ಪ್ರಜಾಕ್ಷೋಭೆ ಆಗಬಹುದು, ಧರ್ಮಕ್ಷೋಭೆ ಆಗಬಹುದು. ಪ್ರಜೆಗಳನ್ನ ನ್ಯಾಯ ಧರ್ಮಗಳ ಮಾರ್ಗದಲ್ಲಿ ನಡೆಸಿ ಲೋಕಕ್ಷೇಮಾರ್ಥಕ್ಕಾಗಿ ಚಕ್ರಾಧಿಪತ್ಯಗಳನ್ನು ಕಟ್ಟಿ ಆಳಿದಂತಹ ಶಿಬಿ, ಯಯಾತಿ, ಪುರು, ಮಾಂಧಾತ ಈ ಥರ ಚಕ್ರವರ್ತಿಗಳಿಗೆ ಯಾರೂ ಇಲ್ಲ. ಇರೋವೆಲ್ಲ ಸೊಕ್ಕಿದ ಕೋಣಗಳು ಅಥವಾ ಹೆಬ್ಬುಲುಗಳಂಥವ್ರು. ನಮ್ಮ ಮಕ್ಕಳಂತಿರೋ ಪ್ರಜೆಗಳು ಅವುಗಳ ಬಾಯಿಗೆ ಸಿಕ್ಕಬಾರ್ದಲ್ವೇ ಅಂತ ರಾಜಮಾತೆ ಆತ ಮದುವೆ ಮಾಡ್ಕೊಳ್ಬೇಕ ಯಾಕೆ ಅನ್ನೋ ಒಂದು ಕಾರಣವನ್ನ ಕೊಡ್ತಾ ಹೋಗ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.